ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಏಕದಿನ ಪಂದ್ಯವನ್ನು ಗೆದ್ದು ವಿಶ್ವ ದಾಖಲೆ ಬರೆಯಿತು ಭಾರತ ತಂಡ. ಶುಭ್ಮನ್ ಗಿಲ್ ಮತ್ತು shreyasiyer ಅವರ ಬ್ಯಾಟಿಂಗ್ಗೆ ಧ್ವಂಸವಾಯಿತು ಇಂಗ್ಲೆಂಡ್ ಪಡೆ. ಹೌದು ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಮೊಟ್ಟ ಮೊದಲ ಏಕದಿನ ಪಂದ್ಯವು ಇಂದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ನಾಗ್ಪುರ್ನಲ್ಲಿ ಪ್ರಾರಂಭವಾಗಿತ್ತು. ಇಂದಿನ ಪಂದ್ಯದ ಟಾಸ್ ಸೋತು ಮೊದಲು ಬೌಲಿಂಗ್ ಮಾಡಿದಂಥ ಭಾರತ ತಂಡವು ಅಕ್ಷರಶಃ ಇಂಗ್ಲೆಂಡ್ ತಂಡವನ್ನು ಧೂಳಿಪಟ ಮಾಡಿ ಹಾಕಿತು ಅಂತಾನೆ ಹೇಳಬಹುದು. ಕೇವಲ 47.4 ಓವರ್ಗಳಿಗೆ ಇಂಗ್ಲೆಂಡ್ ತಂಡದ 10 ವಿಕೆಟ್ಸ್ಗಳನ್ನು ಕಿತ್ತೆಸೆದು 248 ರನ್ಸ್ಗಳನ್ನು ಮಾತ್ರ ಇಂಗ್ಲೆಂಡ್ ತಂಡಕ್ಕೆ ಬಿಟ್ಟುಕೊಟ್ಟಿತು. ಮತ್ತು ಇಂಗ್ಲೆಂಡ್ ತಂಡದ ಪರವಾಗಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂಥ ಜಾಕೋಬ್ ಬೆಥಲ್ ಮತ್ತು ಜೋಸ್ ಬಟ್ಲರ್ ಅವರು ಅರ್ಧ ಶತಕದ ಆಟವನ್ನು ಆಡಿದರೆ, ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಬಂದಿದ್ದ ಫಿಲ್ ಸಾಲ್ಟ್ ಮತ್ತು ಬೆನ್ ಡೊಕೆಟ್ ರವರು T20 ಕ್ರಿಕೆಟ್ನ ರೀತಿಯಲ್ಲಿ ಬ್ಯಾಟ್ ಮಾಡುವ ಮೂಲಕ ಭಾರತ ತಂಡದ ಬೆವರಿಳಿಸಿದ್ದರು ಅಂತಾನೆ ಹೇಳಬಹುದು. ಈ ಮೂಲಕ 248 ರನ್ಸ್ಗಳನ್ನು ತಲುಪಿದ ಇಂಗ್ಲೆಂಡ್ ತಂಡವು ಭಾರತ ತಂಡಕ್ಕೆ ಬ್ಯಾಟಿಂಗ್ ಆಡುವ ಅವಕಾಶವನ್ನು ಮಾಡಿಕೊಟ್ಟಿತು. ಮತ್ತು ಭಾರತ ತಂಡದ ಪರವಾಗಿ ಹರ್ಷಿತ್ ರಾಣಾ ಮತ್ತು ರವೀಂದ್ರ ಜಡೇಜರವರು ತಲಾ 3 ವಿಕೆಟ್ಸ್ಗಳನ್ನು ಪಡೆದುಕೊಂಡು ಭಾರತ ತಂಡದ ಪರವಾಗಿ ಬೌಲಿಂಗ್ನಲ್ಲಿ ಮಿಂಚಿದ್ದರು. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ ಭಾರತ ತಂಡದ ಪರವಾಗಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾರವರು ಕಣಕ್ಕಿಳಿದರು. ಯಶಸ್ವಿ ಜೈಸ್ವಾಲ್ ರವರು 22 ಎಸೆತಗಳಲ್ಲಿ 15 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ನಾಯಕ ರೋಹಿತ್ ಶರ್ಮಾರವರು 7 ಎಸೆತಗಳಲ್ಲಿ ಕೇವಲ 2 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸುವ ಮೂಲಕ ಸಪ್ಪೆ ಮುಖ ಮಾಡಿಕೊಂಡು ಪೆವಿಲಿಯನ್ ಕಡೆಗೆ ನಡೆದರು. ಇತ್ತ ಕಡೆ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗಿಗೆ ಇಳಿದ ಶುಭ್ಮನ್ ಗಿಲ್ ರವರು 96 ಎಸೆತಗಳಲ್ಲಿ 14 ಬೌಂಡರಿಗಳ ಸಹಾಯದೊಂದಿಗೆ 87 ರನ್ಸ್ಗಳನ್ನು ಕಲೆ ಹಾಕಿ ಮಿಂಚಿದರೆ, shreyasiyer ರವರು ಸ್ಫೋಟಕ ಬ್ಯಾಟಿಂಗ್ ಆಡಿ 36 ಎಸೆತಗಳಲ್ಲಿ 59 ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಮತ್ತು ಅಕ್ಷರ್ ಪಟೇಲ್ ರವರು ಕೂಡ 47 ಎಸೆತಗಳಲ್ಲಿ 6 ಬೌಂಡರಿ ಮತ್ತು 1 ಸಿಕ್ಸರ್ನ ಸಹಾಯದೊಂದಿಗೆ 52 ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ, KL Rahul ರವರು 9 ಎಸೆತಗಳಲ್ಲಿ ಕೇವಲ 2 ರನ್ಸ್ಗಳನ್ನು ಕಲೆ ಹಾಕಿ ಪೆವಿಲಿಯನ್ ಕಡೆಗೆ ನಡೆದರು. ಮತ್ತು ಹಾರ್ದಿಕ್ ಪಾಂಡ್ಯರವರು 6 ಎಸೆತಗಳಲ್ಲಿ 9 ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳಿದುಕೊಂಡರೆ, ರವೀಂದ್ರ ಜಡೇಜಾರವರು ಕೂಡ 10 ಎಸೆತಗಳಲ್ಲಿ 12 ರನ್ಸ್ಗಳನ್ನು ಕಲೆ ಹಾಕುವ ಮೂಲಕ not out player ಆಗಿ ಉಳಿದುಕೊಂಡು 38.4 ಓವರ್ಗಳಿಗೆ ಭಾರತ ತಂಡ ಪ್ರಮುಖ 6 ವಿಕೆಟ್ಸ್ಗಳನ್ನು ಕಳೆದುಕೊಂಡು 251 ರನ್ಸ್ಗಳನ್ನು ಕಲೆ ಹಾಕಿತು ಮತ್ತು ಇಂಗ್ಲೆಂಡ್ ವಿರುದ್ಧ 4 ವಿಕೆಟ್ಸ್ಗಳ ಭರ್ಜರಿ ಅಂತರದ ಗೆಲುವನ್ನು ಸಾಧಿಸಿಕೊಂಡಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.